ಶುದ್ಧ ಕುಡಿಯುವ ನೀರಿನ ಘಟಕ ಇದು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಸಾಮಾನ್ಯವಾಗಿ ಎಲ್ಲ ಸಾಮಾನ್ಯ ಜನರು ಅಥವಾ ದೊಡ್ಡವರು ಕೂಡ ಯೂಸ್ ಮಾಡುವಂತಹ ಘಟಕ ಈ ಶುದ್ಧ ನೀರಿನ ಘಟಕ. 5 ರೂಪಾಯಿ, ಮೊದಲು 2 ರೂಪಾಯಿ ಇತ್ತು, ಆಮೇಲೆ 5 ರೂಪಾಯಿ ಆಯಿತು. ಇವಾಗ ಮತ್ತೆ ಈ ಶುದ್ಧ ನೀರು ಕುಡಿಯುವ ಘಟಕದ ಬೆಲೆ ಹೆಚ್ಚಾಗಿದೆ. ಸಾಮಾನ್ಯವಾಗಿ ಎಲ್ಲ ಬೆಲೆಗಳು ಹೆಚ್ಚಾಗ್ತಾನೆ ಹೋಗ್ತಿದೆ. ಈಗ ಈ ನೀರಿನ ಘಟಕದ ಬೆಲೆ ಕೂಡ ಹೆಚ್ಚಾಗ್ತಿದೆ. ಇವಾಗ ನಾನು ಅದೇ ನೀರಿನ ಘಟಕದಲ್ಲಿದ್ದೀನಿ. ಈಗ ಎಷ್ಟು ಇವತ್ತಿನಿಂದ ಈ ನೀರಿನ ಇಂಪ್ಲಿಮೆಂಟ್ ಏನು 5 ರೂಪಾಯಿ ಇದ್ದಿದ್ದಂತಹ ನೀರು 10 ರೂಪಾಯಿ ಆಗಿರುವಂತಹ ಪರಿವರ್ತನೆ ಆಗಿದೆ. ಇದು ಸಾಮಾನ್ಯ ಜನರಿಗೆ ಒಂದು ಆಘಾತ ಸಹ ಆಗುತ್ತೆ. 5 ರೂಪಾಯಿ ಡಿಫ್ರೆನ್ಸ್ ಆಗಿಲ್ಲದೆ ಹೋದರೂ ಎಲ್ಲ ಬೆಲೆಗಳು ಒಂದಿಲ್ಲ ಒಂದು ಬೆಲೆಗಳು ಹೆಚ್ಚಾಗ್ತಾನೆ ಹೋಗ್ತಿರೋದ್ರಿಂದ ಸಾಮಾನ್ಯ ಜನರಿಗೆ ಇದು ತೊಂದರೆ ಆಗುತ್ತೆ. ಪ್ರತಿಯೊಂದು ಬೆಲೆ ಏರಿಕೆಯಲ್ಲೂ ಜಾಸ್ತಿ ಆಗ್ತಾನೆ ಹೋಗ್ತಿದ್ರೆ ಇವಾಗ ಕುಡಿಯುವ ನೀರಿಗೂ ಕೂಡ ಕುತ್ತು ಬರ್ತಿದೆ, ಅದಕ್ಕೂ ಕೂಡ 5 ರೂಪಾಯಿ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ಸಾಮಾನ್ಯ ಜನರು ಸಾಮಾನ್ಯವಾಗಿ ಏನು ಒಂದು ಕುಡಿಯುವ ನೀರಿನ ಮೇಲೂ ಒಂದು ಶುಲ್ಕ ಹೆಚ್ಚಳ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇನ್ನು ನಾವು ಬಳಸುವಂತಹ ಪ್ರತಿನಿತ್ಯದ ಸಾಮಗ್ರಿಗಳು, ದಿನಸಿ ಸಾಮಗ್ರಿಗಳ ಮೇಲೆ ಎಷ್ಟು ಒಂದು ಟ್ಯಾಕ್ಸ್ ಹಾಕ್ಬೋದು. ಯಾಕಂದ್ರೆ ಪೆಟ್ರೋಲ್ ಬೆಲೆ ಕೂಡ ಏರಿಕೆ ಆಗಿದೆ. ಪೆಟ್ರೋಲ್ ಬೆಲೆ ಏರಿಕೆ ಆಯಿತು ಅಂತ ಹೇಳಿದ್ರೆ ಸಡನ್ ಆಗಿ ಹಾಗೆ ದಿನಸಿ ಬೆಲೆ ಕೂಡ ಏರಿಕೆ ಆಗೇ ಆಗುತ್ತೆ, ಅದು ಸಾಮಾನ್ಯ ಪ್ರಜ್ಞೆ. ಈಗ ನೀರಿನ ಬೆಲೆ ಕೂಡ ಏರಿಕೆ ಆಗಿರೋದು ಒಂದು ಜನರು ಆತಂಕ ಪಡುವಂತಹ ವಿಚಾರವೇ ಆಗಿದೆ. ದಿಢೀರಂತ 5 ರೂಪಾಯಿ ಇದ್ದಿದ್ದಂತಹ ನೀರನ್ನ ಶುದ್ಧ ಕುಡಿಯುವ ನೀರನ್ನ 10 ರೂಪಾಯಿ ಏರಿಕೆ ಮಾಡಿದ್ದಕ್ಕೆ ಸಾಮಾನ್ಯ ಜನರು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮ್ಯಾಮ್, ಇವಾಗ 5 ರೂಪಾಯಿ ಇದ್ದಿದ್ದ ನೀರು 10 ರೂಪಾಯಿ ಆಗಿದೆ, ಇದಕ್ಕೆ ನಿಮ್ಮ ರಿಯಾಕ್ಷನ್ ಏನಿದೆ? ಯಾಕಂದ್ರೆ ದಿನದಿಂದ ದಿನಕ್ಕೆ ಒಂದಲ್ಲ ಒಂದು ಬೆಲೆ ಹೆಚ್ಚಿಗೆ ಆಗ್ತಾನೆ ಹೋಗ್ತಿದೆ. ಇದು ನಿಮ್ಮ ರಿಯಾಕ್ಷನ್ ಏನು?
ಓಕೆ ಮೇಡಮ್, ಬೇರೆ ಎಲ್ಲ ಏನು ಮಾಡಿದ್ರು ಓಕೆ, ತೊಂದರೆ ಇಲ್ಲ. ನೀರು ಕುಡಿಯೋ ನೀರಿಗೆನೇ ಒಂದೊಂದು ರೂಪಾಯಿಗೆ 2 ರೂಪಾಯಿ ಇದ್ದಿದ್ದು 3 ರೂಪಾಯಿ ಆಗಿದೆ, 3 ರೂಪಾಯಿ ಇದ್ದಿದ್ದು ಈಗ 10 ರೂಪಾಯಿ ಅಂದರೆ ಸಾಮಾನ್ಯ ಜನಗಳಿಗೆ, ತುಂಬ ಬಡವ್ರುಗಳಿಗೆಲ್ಲ ತುಂಬ ತೊಂದರೆ ಆಗುತ್ತಲ್ಲ ಮೇಡಮ್. ಅವ್ರು ಎಲ್ಲಿಂದ ಹೋಗ್ತಾರೆ? ನೀರೇ ಮೇಯ್ನು. ನೀರಿಲ್ಲ ಅಂದರೆ ಏನೂ ಇಲ್ಲ. ನೀರೇ ತಾನೇ ಎಲ್ಲ. ನೀರಿಲ್ಲ ಅಂದರೆ ಏನೂ ಇಲ್ಲಲ್ವಾ?
ಇವಾಗ ಪೆಟ್ರೋಲ್ ಕೂಡ ಇತ್ತೀಚೆಗೆ ರೀಸೆಂಟ್ ಒಂದು 2 ವಾರದ ಹಿಂದೆ ಕೂಡ 3 ರೂಪಾಯಿ ಜಾಸ್ತಿ ಆಯಿತು. ಒಂದೇ ಸಲಿಗೆ 1 ಲೀಟ್ರಿಗೆ 3 ರೂಪಾಯಿ ಜಾಸ್ತಿ ಆಯಿತು. ಇದ್ರ ಜೊತೆಗೆ ದಿನಸಿ ಬೆಲೆ ಕೂಡ ಏರಿಕೆ ಆಗಿದೆ. ಇದು ಸಾಮಾನ್ಯ ಜೀವನಕ್ಕೆ ಎಷ್ಟು ತೊಂದರೆ ಕೊಡ್ತದೆ?
ತುಂಬ ತೊಂದರೆ ಆಗ್ತಾಯಿದೆ ಮೇಡಮ್, ತುಂಬ ತೊಂದರೆ ಆಗ್ತಾ ಇದೆ. ಸುಮ್ಮನೆ ಹೇಳ್ಬೇಕು ಅಂದರೆ ಕಡು ಬಡವ್ರಿಗೆ ಅಂತ ತುಂಬ ಕಷ್ಟ. ಅವ್ರು ಹೆಂಗೆ ತಗೋತಾರೆ, ಯಾವ ಥರ ತಗೋತಾರೆ? ಈಗೇನೋ ಇರೋರು ತಗೋತಾರೆ, ಇಲ್ಲದೆ ಇರೋರು ಯಾವ ಥರ ತಗೋಬೇಕು? ಅದೆಲ್ಲ ನಾವು ಯೋಚನೆ ಮಾಡಬೇಕಲ್ವಾ? ಆ ಥರ ಯಾಕೆ ಜಾಸ್ತಿ ಮಾಡಬೇಕು? ಒಂದೊಂದು ರೂಪಾಯಿ ಹಿಂಗೆ ಹಿಂಗೆ ಜಾಸ್ತಿ ಮಾಡ್ಕೊಂಡು ಬರ್ತಾ ಇದ್ರೆ ಎಲ್ಲಿ ಹೋಗ್ತಾರೆ ಬಡವರೆಲ್ಲ? ಎಲ್ಲಿ ಹೋಗ್ತಾರೆ? ನಾವು ಬಡವರೇ, ಇಲ್ಲ ಅಂತಲ್ಲ.
ಸರ್ಕಾರಕ್ಕೆ ನೀವು ಹೇಳೋದೇನು?
ಹಾಂ, ಸರ್ಕಾರ ಗೆದ್ದಿದೆ, ಓಕೆ.
ಸರ್ಕಾರಕ್ಕೆ
ಫಸ್ಟ್ ಯಾವ ಥರ ಬಂದಿದೆಯೋ ಅದೇ ಥರ ಬರಬೇಕಲ್ವಾ? ಈಗ ಸಡನ್ನಾಗಿ ಇದ್ದಕ್ಕಿದ್ದಂಗೆ ಬೆಲೆ ಜಾಸ್ತಿ ಮಾಡಿದ್ರೆ ನಾವೇನು ಮಾಡ್ಬೇಕು ಬಡವ್ರ ಜನರು? ತಪ್ಪಲ್ವ ಅದು? ಹಾಂ, ಅದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದಿಷ್ಟು ಸಾರ್ವಜನಿಕರ ಮಾತು. ಸಾಮಾನ್ಯವಾಗಿ 1 ರೂಪಾಯಿ 2 ರೂಪಾಯಿಗೆ ದಿಢೀರಂತ 5 ರೂಪಾಯಿ 3 ರೂಪಾಯಿ ಈ ಥರ ಬೆಲೆ ಮಾಡ್ಕೊಂಡು ಹೋಗ್ತಿದ್ರೆ ಸಾಮಾನ್ಯ ಜನರು, ಅದು ಕಡು ಬಡವರ ಪರಿಸ್ಥಿತಿ ಏನಾಗುತ್ತೆ? ನೀರೇ ಒಂದು ಬೇಸಿಕ್ ಆಗಿ ಬೇಕಾಗಿರುವಂಥದ್ದು ಅಂತ ನೀರಿಗೆ ನೀವು ಇಷ್ಟು ಶುಲ್ಕ ಹಾಕ್ತಿದ್ದೀರಾ ಅಂದರೆ ಮುಂದಿನ ಪರಿಣಾಮ ನೆನೆಸ್ಕೊಂಡ್ರೆ ಭಯ ಆಗ್ತಿದೆ ಅನ್ನೋದು ಸಾರ್ವಜನಿಕರ ಮಾತು. ಇದಿಷ್ಟು ಒಂದು ಏನು ದಿಢೀರ್ ಬದಲಾವಣೆ, ಬೆಲೆ ಏರಿಕೆಯ ಒಂದು ಸಾರ್ವಜನಿಕರ ಮಾತು ಅಂತ ಹೇಳ್ಬೋದು. ಇನ್ನಷ್ಟು ಬದಲಾವಣೆ ಆಗಬಾರ್ದು, ಬೆಲೆಯಲ್ಲಿ ಬದಲಾವಣೆ ಆಗಬಾರ್ದು ಅನ್ನೋದಷ್ಟೇ ಜನರ ಕೂಗು. ಇದಿಷ್ಟು ಇವತ್ತಿನ ಮಾಹಿತಿ. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಮಮತಾಶ್ರೀ, ಕರ್ನಾಟಕ ಟಿವಿ, ಬೆಂಗಳೂರು.